ಸಾರಿಗೆ ಬಸ್ಸೊಂದು ಟ್ಯಾಂಕರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬಸ್ನಲ್ಲಿದ್ದ 30ಕ್ಕೂ ಹೆಚ್ಚು ಮಂದಿ ಗಾಯಗೊಂಡ ಘಟನೆ ಸಕಲೇಶಪುರ ತಾಲೂಕಿನ ಮಾರನಹಳ್ಳಿ ಬಳಿ ನಡೆದಿದೆ. 15 ಪ್ರಯಾಣಿಕರಿಗೆ ಗಂಭೀರ ಗಾಯವಾಗಿದೆ. ಅಪಘಾತದಲ್ಲಿ ಗಾಯಗೊಂಡ ಪ್ರಯಾಣಿಕರನ್ನು ಸ್ಥಳೀಯರು ವಿವಿಧ ವಾಹನಗಳಲ್ಲಿ ಕರೆದು ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದಿದ್ದಾರೆ. Chinthamani ಡಿಪೋದ KA 40 F 1512 ನಂಬರ್ನ ಸಾರಿಗೆ ಬಸ್ ಚಿಕ್ಕಬಳ್ಳಾಪುರದಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇತ್ತು. ಈ ವೇಳೆ ಗ್ಯಾಸ್ ಟ್ಯಾಂಕರ್ ಮಂಗಳೂರಿನಿಂದ ಬೆಂಗಳೂರು ಕಡೆಗೆ ತೆರಳ್ತಾ ಇದ್ದ ವೇಳೆ ಓವರ್ಟೇಕ್ ಮಾಡುವಾಗ ಚಾಲಕನ ನಿಯಂತ್ರಣ ತಪ್ಪಿ ಗ್ಯಾಸ್ ಟ್ಯಾಂಕರ್ಗೆ ಬಸ್ ಡಿಕ್ಕಿ ಹೊಡೆದಿದೆ.
ಓ ಸದಾ, ಓಯ್ ಮುಸ್ತು. ಮೊಬೈಲ್ ಇಲ್ಲ, ಬರ್ತೀನಿ.
ಇಲ್ಲ ಬರ್ತೀಯ?
ಹತ್ತಿ ಹತ್ತಿ ಹತ್ತಿ, ಭಯ ಬೀಳ್ಬೇಡಿ. ಆ ಕಡೆ ಇದ್ದಾರೆ ಯಾರು? ಗಾಡಿ ತಿರ್ಸ್ಕ. ವಿಶ್ವ, ಗಾಡಿಲಿ ಯಾರಿದಾರ? ಇವ್ರನ್ನ ಹಿಂದೆ ಕಳ್ಸು, ಇವ್ರನ್ನ ಹಿಂದೆ ಕಳ್ಸು, ಹಿಂದೆ ಕಳ್ಸು ಅವ್ರನ್ನ.
ಮಾರನಹಳ್ಳಿ ಹತ್ರ ಬಸ್ಸು ಮತ್ತೆ ಇದು ಲಾರಿ.
ಕೊಡು ಕೊಡು, ಮೊಬೈಲ್ ಕೊಡು.
ಐದು ಆರು ಗಾಡಿ ಬಂದಿದೀವಿ, ಬರ್ತಾ ಇದೀವಿ.
ಕೊಡು ಕೊಡು, ಮೊಬೈಲ್ ಕೊಡು.
ಹಾ, bus, tanker, lorry, gas tanker eight ಆಗಿದೆ. ಯಾರ್ಯಾರಿಗೆ ಅಂತ ಗೊತ್ತಿಲ್ಲ, ಅರ್ಜೆಂಟಿಗೆ ತುಂಬಿದೀವಿ.
ಮೊಬೈಲ್ ಕೊಡು, ಮೊಬೈಲ್ ಕೊಡು. ಬಸ್ಸು ಮತ್ತೆ ಟ್ಯಾಂಕರ್ ಲಾರಿ ಎಲ್ಲ ಗಾಡಿ ಇದೆ, ಎಲ್ಲ ಗಾಡಿನೂ ಇದಾವೆ. ತುಂಬಾ ಇದಾಗಿದೆ, ಇಂಜೂರ್ ಆಗಿದೆ.